ರಾಜ್ಯ ಬಜೆಟ್ ಮಂಡನೆಗೆ ಒಂದು ಕಡೆ ಮುಹೂರ್ತ ಫಿಕ್ಸ್ ಆಗಿದೆ. ಮಾರ್ಚ್ ಏಳನೇ ತಾರೀಕಿನಂದು ರಾಜ್ಯ ಬಜೆಟ್ ಮಂಡನೆ ಆಗ್ತಾ ಇದೆ. ಮಾರ್ಚ್ ಮೂರನೇ ಮೂರನೇ ತಾರೀಕಿನಿಂದ ಹೊಸ ವರ್ಷದ ಮೊದಲ ಅಧಿವೇಶನ ನಡೆಯುತ್ತೆ. ಮಾರ್ಚ್ ಮೂರನೇ ತಾರೀಕು ಜಂಟಿ ಸದನವನ್ನು ಉದ್ದೇಶಿಸಿ ಗವರ್ನರ್ ಭಾಷಣವನ್ನು ಮಾಡಲಿದ್ದಾರೆ. ವಿಧಾನಸೌಧದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ರೈತರ ಜೊತೆಗೆ ಈ ಒಂದು ಬಜೆಟ್ ವಿಚಾರಕ್ಕೆ ಅಂತ ಬಂದಾಗ ಸಿದ್ದರಾಮಯ್ಯನವರು ರೈತರಿಗೆ ಏನು ಮಾಡ್ತಾರೆ ಈ ಬಾರಿ ಅಂತ ಪ್ರಶ್ನೆ ಬಂದಾಗ ರೈತರನ್ನ ಕರೆಸಿದ್ರು. ಇವತ್ತು ರೈತರೆಲ್ಲ ಬಂದಿದ್ದರು. ರೈತರೊಂದಿಗೆ ಒಂದು ಮೀಟಿಂಗನ್ನು ಕೂಡ ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಏನಾಗುತ್ತೆ ನಿಮಗೆ, ರೈತರು ಕೇಳಿದಂಥ ಎಲ್ಲ ಬೇಡಿಕೆಯನ್ನು ಕೂಡ ಈಡೇರಿಸ್ಬಿಡ್ತಾರೆ ಸಿ ಎಂ ಅಂತ ಅಲ್ಲ. ಬಹುತೇಕ ಬಾರಿ ಆಯಾ ವಲಯಗಳ ನಾಯಕರುಗಳನ್ನು ಕರೆದು ಮಾತನಾಡಿಸಿದಾಗ ನಾವು ಸುಮ್ಮನೆ ಅವ್ರು ಹೇಳಿದ್ದು ಇವ್ರು ಹೇಳಿದ್ದು ಅಂತ ಕೇಳುವುದು ಬೇರೆ, ನೇರವಾಗಿ ಅದೇ ನಾಯಕರುಗಳು ಬಂದು ಎದುರಾ ಎದುರಾ ಕೂತ್ಕೊಂಡು ಮಾತನಾಡಿದಾಗ ಆಗ ಸಿಗುವಂಥ ಚಿತ್ರಣ ಬೇರೆ ಇರುತ್ತೆ. ಹಾಗಾಗಿ ಅವ್ರನ್ನ ಮಾತನಾಡಿಸಿದಾಗ ಒಂದಷ್ಟು ಹೊಳಹುಗಳು ಹೊಳೆಯಬಹುದು ಸಿದ್ದರಾಮಯ್ಯ ಅವರಿಗೆ ಬಜೆಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಒಂದು ಪೂರ್ವಭಾವಿ ಸಭೆಯನ್ನು ಮಾಡಿದ್ದಾರೆ. ಜಿಲ್ಲಾವಾರು ರೈತ ಮುಖಂಡರೊಂದಿಗೆ ಒಂದೊಂದು ಜಿಲ್ಲೆಯ ಸಮಸ್ಯೆ ಬೇರೆ ಇರುತ್ತೆ, ಅಲ್ಲಿ ಬೆಳೀತಕ್ಕಂಥ ಬೆಳೆಗಳು ಬೇರೆ ಇರಬಹುದು, ಬೆಳೆಗಳಿಗೆ ಬರ್ತಕ್ಕಂಥ ರೋಗ ಬೇರೆ ಇರಬಹುದು, ನೀರಾವರಿ ಸಮಸ್ಯೆ ಬೇರೆ ಇರಬಹುದು, ಕೆರೆ ತುಂಬಿಸ್ತಕ್ಕಂಥ ಯೋಜನೆ ಇರಬಹುದು, ಮಾರುಕಟ್ಟೆ ಇರಬಹುದು, ಬೆಂಬಲ ಬೆಲೆ ಇರಬಹುದು, ಖರೀದಿ ಕೇಂದ್ರ ತೆರೆಯೋ ವಿಚಾರ ಆಗಬಹುದು, ನೂರಾರು ವಿಷಯಗಳಿರ್ತವಲ್ವ. ಹಾಗಾಗಿ ಅನೇಕ ಜಿಲ್ಲಾ ಮುಖಂಡರುಗಳನ್ನು ಕರೆದು ಸಿದ್ದರಾಮಯ್ಯನವರು ಎರಡು ಗಂಟೆಗಳ ಕಾಲ ಚರ್ಚೆಯನ್ನು ಮಾಡಿದ್ದಾರೆ. ಬಜೆಟ್ನಲ್ಲಿ ರೈತರ ಬೇಡಿಕೆಗಳಿಗೆ ಮನ್ನಣೆ ಕೊಡ್ತೀನಿ ನಾನು ಅಂತ ಹೇಳಿ ಭರವಸೆಯನ್ನು ಕೂಡ ಸಿದ್ದರಾಮಯ್ಯ ಅವರು ಕೊಟ್ಟಿದ್ದಾರೆ.
ಇಪ್ಪತ್ತೈದು ಮೂರನೇ ತಾರೀಕಿನಿಂದ ಅಸೆಂಬ್ಲಿ ಪ್ರಾರಂಭ ಆಗ್ತದೆ. ಹೊಸ ವರ್ಷದಲ್ಲಿ ಮೊದಲನೇ ಅಧಿವೇಶನ ಆದದ್ರಿಂದ ಮೂರನೇ ತಾರೀಕು ರಾಜ್ಯಪಾಲರ ಭಾಷಣ ಮಂಡಿಸ್ತಾರೆ. ಅವರು ರಾಜ್ಯಪಾಲರ ಭಾಷಣನ ಮಂಡಿಸ್ತಾರೆ. ಅದ್ರ ಮೇಲೆ ಚರ್ಚೆ ಮಂಗಳವಾರ, ಬುಧವಾರ, ಗುರುವಾರ ನಡೀತದೆ. ಶುಕ್ರವಾರ ಏಳನೇ ತಾರೀಕು ಶುಕ್ರವಾರ ಇಪ್ಪತ್ತ ಐದು ಇಪ್ಪತ್ತಾರನೇ ಸಾಲಿನ ಆಯವ್ಯಯವನ್ನು ಮಂಡಿಸ್ತೇನೆ. ಇಪ್ಪತ್ತ ಐದು ಇಪ್ಪತ್ತಾರನೇ ಸಾಲಿನ ಆಯವ್ಯಯ ಮುಂಗಡ ಪತ್ರವನ್ನ ಮಂಡಿಸ್ತೇನೆ. ಅದು ಅದರ ಮೇಲೆ ಚರ್ಚೆ ನಡೆದು ಅದಕ್ಕೆ ಉತ್ತರನ ಮಾರ್ಚ್ ತಿಂಗಳ ಕೊನೆಯಲ್ಲಿ ಕೊಡ್ತೇನೆ. ಗೊತ್ತಾಯ್ತಾ? ಆಮೇಲೆ.